ಬೇರೆಯವರು
ಡಿಮೋಟಿವ್ ಆಗ್ಬಿಟ್ಟು. ಹೌದು.
ನಿನ್ನ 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 ಮಾಡಿದೆ ತಪ್ಪುಗಳನ್ನ ನಿನ್ನ ಹಣೆ ಬರ ನೀನು ಅನುಭವಿಸು ಅಂದ್ಬಿಟ್ಟು ಕೆಲವರು ಮನೆನೇ ಬಿಟ್ಟು ಹೊರಟೋಗ್ಬಿಡ್ತಾರೆ. ನಿನ್ನ ಮನೆ ಸವಾಸನೆ ಬೇಡ, ನೀನು ಜೈಲಲ್ಲಿದೆಯಾ, ಮುಂದೆ ಏನಾರು ಮಾಡ್ಕೊ ಹೋಗು ಅಂದ್ಬಿಟ್ಟು ಮನೇಲೇ ಮಕ್ಕಳನ್ನ ಕರ್ಕೊಂಡು ಹೊರಟೋಗ್ಬಿಡೋರು ಎಷ್ಟೋ ಜನಗಳನ್ನ ನೋಡಿದ್ದೀವಿ ನಾವು.
ಹ್ಞೂ
ಆದರೆ ವಿಜಯಲಕ್ಷ್ಮಿ ಮೇಡಮ್ ಅವರ ಜೀವನದಲ್ಲಿ ಅವರ ಆಲೋಚನೆಗಳೆಲ್ಲ ಅದಾಗಲಿಲ್ಲ. ಏನನ್ಸುತ್ತೆ ನಿಮಗೆ?
ಇಲ್ಲ, ದೇವತೆ ಅನ್ನೋ ಫೀಲ್ ಬರುತ್ತೆ ಗೌಡ್ರೆ. ಲಿಟರ್ಲಿ ನೋಡಿ, ಸಮಾಜ ಎದುರಾದ್ರೂ ಅಭಿಮಾನಿಗಳು ಬಿಡ್ತಾ ಇಲ್ಲ ಡಿ ಬಾಸ್ ಅವ್ರನ್ನ. ಅದೇ ಥರ ನಮ್ಮ ವಿಜಯಕ್ಕನೂ ಕೂಡ ನಾನಿದ್ದೀನಿ ನಿನಗೆ ಅಂತಂದ್ಬಿಟ್ಟು ಲಾಯರ್ ಹತ್ರ ಹೋಗಿದ್ದಾಗ್ಬೋದು, ಆ ಲಾಯರ್ ಹತ್ರ ಮಾತುಕತೆಗಳಾಡಿಸಿದ್ದಾಗ್ಬೋದು, ಅಥವಾ ಡಿ ಬಾಸ್ ಅವರು ಜೈಸಿಲಿರ್ಬೇಕಾದಾಗ ಕರ್ಕೊಂಡೋಗಿ ವಿನೀಶ್ನ ಕರ್ಕೊಂಡೋಗಿ ಮಾತಾಡಿಸ್ತಿರ್ತಕ್ಕಂಥದ್ದಾಗ್ಬೋದು. ಓಕೆ, ನಮ್ಮ ಮತ್ತೆ ಅಭಿಮಾನಿಗಳಿಗೆಲ್ರಿಗೂ ಕೂಡ ನಿಮ್ಮ ಡಿ ಬಾಸ್ ಅವರು ಈ ಥರ ಹೇಳಿದ್ದಾರೆ, ಆದಷ್ಟು ಬೇಗ ಹೊರಗಡೆಗೆ ಬರ್ತಾರಂತೆ, ಯಾರು ವಿಚಲಿತಕ್ಕೊಳಗಾಗಬೇಡಿ, ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ, ಆದಷ್ಟು ಬೇಗ ಬರ್ತಾರೆ ಅನ್ನೋದನ್ನ ಆ ಒಂದು ಧೈರ್ಯ ತುಂಬತಕ್ಕಂಥ ಕೆಲಸ ಮಾಡ್ತಾರೆ ಅಂತಂದರೆ ದೇವತೆಯಿಂದ ಇನ್ನೇನೇನು ಬೇಕು ಗೌಡ್ರೆ, ದೇವತೆನೇ ಅವರು.
ಹ್ಮ್ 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 ಹ್ಮ್
ಯಾಕೆಂದರೆ ಆ ಥರ ಕಾರಣ ನೀವು ನೋಡಿದ್ರ ಮೊನ್ನೆ ನಮ್ಮ ಮೀಡಿಯಾದವ್ರ ಬಗ್ಗೆನೂ ಕೂಡ ತುಂಬ ಮನ್ಸಿಗೆ ಬೇಜಾರಾಯಿತು.
ಹ್ಮ್
ಒಂದು ಕಾರ್ ಮೇಲೆ ಹತ್ತುಬಿಟ್ಟು ಹಂಗೆ ಹೋಗ್ತಾ ಇದ್ದಾರೆ, ಅವರಿಗೆ ಪರ್ಸ್ನಲ್ ಅಂದರೆ ಪರ್ಸ್ನಲ್ ಮ್ಯಾಟರ್ಸೇ ಇಲ್ವಾ ಅವರಿಗೆ ಅನ್ನೋ ಥರ ಅನ್ನಿಸ್ಬಿಡ್ತು ನನಗೆ. ಎಲ್ಲನೂ ಮೀಡಿಯಾಗಳ ಮುಂದೆನೇ ಹೇಳ್ಬೇಕಾ, ಎಲ್ಲ ಮೀಡಿಯಾಗಳ ಮುಂದೆ ತೋರ್ಪಡಿಕೆ ಮಾಡಿಸ್ಕೋಬೇಕಾ? ನೋಡಪ್ಪ ನಾನು ಹೆಂಡ್ತಿನ ಕರ್ಕೊಂಡು ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ಅಥವಾ ನೋಡಪ್ಪ ನಾನು ಶೂಟಿಂಗ್ ಹೋಗ್ತಾ ಇದ್ದೀನಿ, ಏ ನೋಡ್ರಿ ಮೀಡಿಯಾದವರೇ ನಾವು ಹಿಂಗೆ ಹೋಗ್ತಾ ಇದೀವಿ, ಹಾಗೆ ಹೋಗ್ತಾ ಇದೀವಿ, ಇಲ್ಲಿ ಇಲ್ಲಿ ಪ್ರತಿಯೊಂದು ಹೇಳ್ಕೋಬೇಕಾ ಅಂತ ಅನ್ನೋ ಭಯ ಸೃಷ್ಟಿ ಆಗೋಗ್ಬಿಟ್ಟೈತೆ.
ಹ್ಮ್ ಹ್ಮ್. ಓಕೆ, ಇದು ಭಯ ಅಂದಮೇಲೆ ನನಗೆ ಒಂದು ಮ್ಯಾಟರ್ ಜ್ಞಾಪಕ ಬಂತು, ಇದ್ರ ಬಗ್ಗೆ ಚರ್ಚೆ ಮಾಡಲೇಬೇಕು ನಾವು.
ಹಾಂ ಹ್ಞೂ ಹ್ಞೂ ಹ್ಞೂ
ಏನಪ್ಪ ಅಂತಂದರೆ, ಈಗಿನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತಂದರೆ, ದರ್ಶನ್ ಅವರ ಅಭಿಮಾನಿ ವಾಯ್ಸ್ ಜೋರು ಮಾಡುವಷ್ಟಿಲ್ಲ.
ಹ್ಞೂ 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 ಹ್ಞೂ
ವಾಯ್ಸ್ ಜೋರು ಮಾಡಿದ್ರೆ, ಯಾಕೆಂದರೆ ಈಗ ದರ್ಶನ್ ಅವರು ಒಳಗಡೆ ಇದ್ದಾರೆ, ಬೇರೆಯವರು ಏನು ಬೇಕಾದ್ರೂ ಮಾಡ್ಬಿಡ್ತೀನಿ ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ ಪರಿಸ್ಥಿತಿಯಲ್ಲಿ ಇದ್ದಾರೆ.
ಹ್ಞೂ ಹ್ಞೂ ಮನಸ್ಥಿತಿಗೆ ಬಂದೆ. ಹಾಂ ಹಾಂ
ಅದರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ?
ಇಲ್ಲ, ನಾನು ಹೇಳ್ತೇನೆ ಕೇಳಿ.
ಹ್ಞೂ
ಈಗ ಈಗ ಹೆಂಗಾಗಿದೆ ಅಂತಂದರೆ, ಎಣ್ಣೆ ಕುಡ್ದವನಿಗಾಗಲಿ ಕುಡಿದೇ ಇದ್ದವನಿಗಾಗಲಿ ಎರಡು ವ್ಯತ್ಯಾಸ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಎಣ್ಣೆ ಕುಡ್ದವನು ಒಂದು ಸ್ವಲ್ಪ ರೂಢಾಗಿ ಮಾತಾಡ್ಬೋದು, ಕುಡಿದೇ ಇದ್ದವನು ನಾರ್ಮಲಾಗಿ ಮಾತಾಡ್ಬೋದು.
ಹ್ಞೂ
ಸೊ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಹೇಳಿದ ಕ್ವಶನ್ಗೆ
ಹ್ಞೂ
ಪರವಾಗಿ ಮಾತಾಡಬಾರ್ದು, ವಿರೋಧ ಮಾತಾಡಬಾರ್ದು ಅನ್ನೋ ಒಂದು ರೈಟ್ಸು ಯಾರಿಗೂ ಇಲ್ಲ.
ಹ್ಞೂ
ಅರ್ಥ ಆಯ್ತಾ? ಆದರೆ ಮಾತಾಡುವಂತಹ ಮಾತುಗಳು ಹೆಂಗಿರಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರಬೇಕು ವಿನಃ ನೀವು ದರ್ಶನ್ ವಿರೋಧವಾಗಿ ಮಾತಾಡಬೇಕು ಅಥವಾ ದರ್ಶನ್ ಪರವಾಗಿ ಮಾತಾಡಬೇಕು ಅನ್ನೋ ರೈಟ್ಸ್ ಯಾರಿಗಿದೆ? ಯಾಕೆ ಇರಬೇಕು? ಸಂವಿಧಾನ ಇದನ್ನೇನ ಹೇಳಿರೋದು. ಪ್ರತಿ ಒಬ್ಬರಿಗೂ ಕೂಡ ವಾಕ್ ಸ್ವಾತಂತ್ರ್ಯ ಅನ್ನೋದನ್ನ ಕೊಟ್ಟಿದೆ. ಅರ್ಥ ಆಯ್ತಾ?
ಹೌದು
ಪ್ರತಿಯೊಬ್ಬ ಪ್ರಜೆಗೂ ಕೂಡ ವಾಕ್ ಸ್ವಾತಂತ್ರ್ಯ ಅಂತಕ್ಕಂಥದ್ದಿದೆ. ಸೊ ಆ ಒಂದು ಪ್ರಕಾರವಾಗಿ ಮಾತಾಡ್ತಕ್ಕಂಥದ್ರಲ್ಲಿ ತಪ್ಪಿಲ್ಲ. ಆದರೆ ಮಾತಿನ ಪದ ಬಳಕೆಗಳು ಯಾವ ಥರ ಇರಬೇಕು ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ಹೌದು.
ಅರ್ಥ ಆಯ್ತಾ? ಈಗ ಮಾತಾಡುವಂಥ ಬರದಲ್ಲಿ ಏನೋ ಯಾರೋ ಕ್ಯಾಮ್ರಾ ಹಿಡ್ದಿದ್ದಾರೆ ಅಂತ ಅಥವಾ ಯಾರೋ ಮೈಕ್ ಹಿಡ್ದಿದ್ದಾರೆ ಅಂತ ಅಂದ್ಬಿಟ್ಟು ಏನೋ ಮಾತಾಡಿದಾಗ ಏನಾಗತ್ತೆ ಅಂತಂದರೆ ಅದು ಕಾನೂನು ಪ್ರಕಾರವಾಗಿ ತಪ್ಪಾಗತ್ತೆ. ದರ್ಶನ್ ಅವ್ರ ಅಭಿಮಾನಿಗಳನ್ನ ಮಟ್ಟ ಹಾಕ್ತೀನಿ, ನಾನು ಹಂಗೆ ಮಾಡ್ತೀನಿ, ನಾನು ಹಿಂಗೆ ಮಾಡ್ತೀನಿ, ಅದು ಸಾಧ್ಯ ಇಲ್ಲ.
ಹ್ಞೂ
ಮಾತಾಡ್ತಕ್ಕಂತಹ ಪದ ಬಳಕೆಗಳು ಸ್ಪಷ್ಟವಾಗಿ ಮಾತಾಡಿ ದಯವಿಟ್ಟು ಎಲ್ಲರೂ, ಯಾರ್ಯಾರು ಮಾತಾಡ್ತೀರಿ ಅವರು, ಓಕೆನಾ? ಆಗ ಯಾರು ಬಂದು ನಮಗೆ ಗೌಡ್ರೆ ಯಾರೋ ಒಬ್ರು ಬಂದು ಬೆಟ್ಟಿಕ್ಬಾರ್ದಲ್ವಾ?
ಹೌದು.
ನಾವು ಮಾತಾಡ್ತಕ್ಕಂಥ ಮಾತುಗಳಿಂದ ಯಾರಿಗೋ ಒಬ್ಬರಿಗೆ ಅಸಹ್ಯಕರ ಆಗಬಾರ್ದು, ಓಕೆನಾ?
ಹ್ಞೂ
ಅಸಹ್ಯಕರವಾಗಿ ಅವ್ರಿಗೆ ಆ ಮಾತುಗಳಿಂದನ ತುಂಬ ನೋವಾಗುವಂಥದ್ದು ಆಗಬಾರ್ದು. ನಾವು ಮಾತಾಡ್ತಕ್ಕಂಥದ್ರಲ್ಲಿ ನ್ಯಾಯ ಇಟ್ಕೊಂಡು ಮಾತಾಡಬೇಕು, ಓಕೆ, ಬದ್ಧತೆ ಇಟ್ಕೊಂಡು ಮಾತಾಡಬೇಕು, ನೈತಿಕತೆ ಇಟ್ಕೊಂಡು ಮಾತಾಡಬೇಕು.
ಹ್ಞೂ
ಸೊ ಈ ಥರ ಮಾತಾಡಿದ್ರೆ ಯಾರು ಏನಕ್ಕೆ ಮಾತಾಡಬೇಕು? ನಾನು ದರ್ಶನ್ ಪರವಾಗಿ, ದರ್ಶನ್ ಅವರ ಪರವಾಗಿನೇ ಗುರು ನಿಂತ್ಕೊಳ್ಳೋದು.
ಹ್ಞೂ.
ಅರ್ಥ ಆಯ್ತಾ? ಆದರೆ ನನ್ನ ಮಾತುಗಳಲ್ಲಿ ನಾನು 100 ವಿಡಿಯೋ ಮಾಡಲಿ, 200 ವಿಡಿಯೋ ಮಾಡಲಿ, ನೋಡಿ, ನಮ್ಮ ಮಾತುಗಳಲ್ಲಿ ಏನಾದ್ರೂ ಪದ ಬಳಕೆಗಳಾಗಲಿ ಅಥವಾ ಯಾರಿಗೋ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥದ್ದಾಗಲಿ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿದೀವ ನೋಡಲಿ. ನಾನಂತೂ ಅವ್ರು ಜೈಲಿಂದ ಹೊರಗಡೆಗೆ ಬಂದ್ರೂ ಅಷ್ಟೇ, ಜೈಲಿಂದ ಹೊರಗಡೆಗಿದ್ರು ಅಷ್ಟೇ, ಅವ್ರು ಮಾಡ್ತಕ್ಕಂಥ ಒಳ್ಳೆ ಕೆಲಸಗಳನ್ನ ಎಷ್ಟು ಹೇಳ್ತೇವೆ, ಅವರು ಕಾನೂನು ಪ್ರಕಾರವಾಗಿ ತಪ್ಪು ಮಾಡಿರ್ತಕ್ಕಂಥದ್ದೇ ರುಜುವಾಯಿತು ಅಂತಂದರೆ ಅವ್ರು ಮಾಡಿರ್ತಕ್ಕಂಥ ಕೆಟ್ಟ ಕೆಲಸನೂ ನಾವು ಹಂಗೆ ಹೇಳ್ತೇವೆ. ಆಯ್ತಾ? ಸೋ ಕಾಲ್ಡ್ ಪೀಪಲ್ಸ್ ಅಲ್ಲ ನಾವು. ಇದ್ದಾಗೊಂದು ಇಲ್ಲದೆ ಇದ್ದಾಗೊಂದು ಹೆಂಗೆ ಬೇಕೋ ಹಂಗೆ ಹಂಗಿರೋದಕ್ಕೆ ಸೋ ಕಾಲ್ಡ್ ಫ್ಯಾನ್ಸ್ ಅಲ್ಲ ನಾವು. ಅವ್ರು ತಪ್ಪು ಮಾಡಿದ್ರು ಅಂದ್ರೂ ನಾವು ಅದನ್ನು ಹೇಳ್ತೇವೆ.
ಈಗ ಕೆಲವು ಅಭಿಮಾನಿಗಳು ಈ ಒಂದು ಸಂದರ್ಭದಲ್ಲಿ ಏನು ಅನ್ನ ನೀರು ಬಿಟ್ಬಿಡೋದು, ಊಟ ಬಿಟ್ಬಿಡೋದು, ನಾನು ಸತ್ತೋಗ್ತೀನಿ ಅನ್ನೋದನ್ನೆಲ್ಲ ಮಾತುಗಳನ್ನು ಆಡ್ತಕ್ಕಂಥದ್ದು.
ಹ್ಞೂ ಹ್ಞೂ
ಈಗ ಒಬ್ಬ ವ್ಯಕ್ತಿ ಹಂಗೂ ಕೂಡ ಆಗಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಎಲ್ರಿಗೂ ಕೈ ಮುಗ್ದು ಕೇಳ್ಕೊತೀನಿ ನಾನು, ಪ್ರತಿಯೊಬ್ಬರಿಗೂ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ. ಯಾರ್ಯಾರೆಲ್ಲ ಡಿ ಬಾಸ್ ದರ್ಶನ್ ಅವರ ಅಭಿಮಾನಿಗಳಿದ್ದೀರಿ, ದಯವಿಟ್ಟು ಯಾರೂ ಆ ಥರ ಕೆಲಸ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈಗೇನು ಅವ್ರು ಬಂದರು ಬರಲಿಲ್ಲ ಅಂದರು ಓಕೆನಾ, ದಯವಿಟ್ಟು ಈ ಒಂದು ಸಿಚುವೇಶನ್ನು ಈಗ ಹೆಂಗಿದೆ ಅಂತಂದರೆ, ಎಲ್ಲನೂ ಕೂಡ ದರ್ಶನ್ ಅವ್ರ ಫ್ಯಾನ್ಸ್ಗಳು ಕೂಡ ಬೂದಿ ಮುಚ್ಚಿರೋ ಕೆಂಡದ ಥರ ಇದ್ದಾರೆ, ಮತ್ತು ಹೊರಗಡೆ ಪ್ರಪಂಚನೂ ಕೂಡ ಹಂಗೆ ಬೂದಿ ಮುಚ್ಚಿರೋ ಕೆಂಡದ ಥರ ಇದೆ. ಎಲ್ಲಿ ಕೆಂಡ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಎಲ್ಲಿ ಕಾಲಿಟ್ರೆ ಏನಾಗುತ್ತೆ ಅನ್ನೋದು. ಸೊ ಹಾಗಾಗಿ ದಯಮಾಡಿ ಯಾರು ಅನ್ನ ನೀರು ಊಟ ಬಿಟ್ಟು ಕುತ್ಕೊಳ್ಳೋವಂಥದ್ದಾಗ್ಬೋದು, ಅಥವಾ ಯಾರೋ ಏನೋ ಒಂದು ಮಾಡಿದ್ರು ಅಂತ ಅಂದ್ಬಿಟ್ಟು ಯಾರೋ ಏನೋ ಒಂದು ಮಾತಾಡಿದ್ರು ಅಂದಿದ ತಕ್ಷಣನೇ ಅವ್ರಿಗೆ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥದ್ದಾಗ್ಬೋದು, what ever ಏನೇ ಆದರೂ ದಯವಿಟ್ಟು ಯಾರು ಮಾಡಬೇಡಿ ಅಂತ ಕೇಳ್ಕೊತೀನಿ. ಯಾಕೆ ಅಂತಂದರೆ ಈ ಸಂದರ್ಭ ಅಂತಕ್ಕಂಥದ್ದು ನೋಡಿ, ಈಗಾಗಲೇ ಕೆಲವು ಅಂದರೆ ಚಾನಲ್ಗಳಲ್ಲಿ ಹೇಳಿದ್ದಾರೆ ಡೈರೆಕ್ಟ್ಲಿ,
ಹ್ಞೂ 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 ಹೌದು
ಡಿ ಗ್ಯಾಂಗ್ ಅಂದರೆ ದರ್ಶನ್ ಏನು ಮಾಡ್ದ ಅದನ್ನೇ ಮಾಡ್ತಾ ಇದ್ದಾರೆ ಅಭಿಮಾನಿಗಳು, ಅದಕ್ಕೆ ಪ್ರೇರಣೆನೇ ದರ್ಶನ್ನು
ಹೌದು. ಹ್ಞೂ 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 ಹ್ಞೂ
ಅಂತಂದು ದರ್ಶನ್ ಅವ್ರಿಗೂ ಕೂಡ ಕೆಟ್ಟ ಹೆಸರು ಬರ್ತಾ ಇದೆ ಈ ಒಂದು ವಿಚಾರಗಳಿಂದನ. ಓಕೆನಾ, ನೀವು ಮಾಡ್ತಾ ಇರ್ತಕ್ಕಂಥ ಕಮೆಂಟ್ಗಳಿಂದ. ಅಂದರೆ ಅವಹೇಳನ ಕಮೆಂಟ್ ಮಾಡೋದು ತಪ್ಪು ಅಂತ ಅಲ್ಲ, ಪ್ರತಿಯೊಬ್ಬರಿಗೂ ಇದೆ ಆ ಕಮೆಂಟ್ ಮಾಡೋಂಥ ಹಕ್ಕೂ ಇದೆ, ಮಾತಾಡ್ತಕ್ಕಂಥನೂ ಹಕ್ಕು ಇದೆ. ಆದರೆ ಮಾತಾಡ್ತಕ್ಕಂಥ ಬರದಲ್ಲಿ ಅಥವಾ ಕಮೆಂಟ್ ಮಾಡುವಂಥ ಬರದಲ್ಲಿ ಯಾರೋ ಪಕ್ಕದಲ್ಲಿದ್ದರು, ಅಕ್ಕಪಕ್ಕದಲ್ಲಿ ಯಾರೋ ಇದ್ರು ಅಂತ ಅಂದ್ಬಿಟ್ಟು ಅವ್ರು ಏನೋ ಉತ್ತೇಜನ ಕೊಟ್ಟರು ಅಂತಂದು ಏನೋ ಮಾತಾಡುವಂಥದ್ದಾಗಲಿ ಅಥವಾ ಕಮೆಂಟ್ ಮಾಡ್ತಕ್ಕಂಥದ್ದಾಗಲಿ ದಯಮಾಡಿ ಮಾಡಬೇಡಿ. ಮನಸ್ಸಿಂದ ಮಾಡಿ, ಒಳ್ಳೆ ಥರದಲ್ಲಿರಲಿ. ಯಾರಿಗೂ ನಿಲ್ಲಿಸುವಂಥದ್ದಾಗಲಿ, ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥದ್ದಾಗಲಿ, ಅವಾಚ್ಯ ಶಬ್ದಗಳಿಂದ ಬೈತಕ್ಕಂಥದ್ದಾಗಲಿ ದಯವಿಟ್ಟು ಯಾರು ಮಾಡಬೇಡಿ. ಮತ್ತು ಊಟ ನೀರು ಯಾರು ಬಿಡೋಕೆ ಹೋಗಬೇಡಿ. ಮಂಡ್ಯದಲ್ಲಿ ಮೊನ್ನೆ ರೀಸೆಂಟಾಗಿ ಒಬ್ಬ ಹುಡುಗ ತೀರ್ಕೊಂಡಿದ್ದು, ಊಟ ನೀರು ಬಿಟ್ಟು ತೀರ್ಕೊಂಡಿದ್ದಂಥ ಘಟನೆ ಬಂತು.
ಹೌದು.
ಸೊ ದಯಮಾಡಿ ಯಾರೂ ಕೂಡ ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಬರ್ತಾರೆ ನಿರಪರಾಧಿಯಾಗಿ ಅವರು ಆರೋಪ ಅಂತಕ್ಕಂಥದ್ದು ಅಷ್ಟೇ, ಆರೋಪದ ಸ್ಥಾನದಲ್ಲಿದ್ದಾರೆ, ಅಪರಾಧಿ ಅಲ್ಲ ಅಂತಕ್ಕಂಥದ್ದು ರುಜುವಾತಾಗಿ ನಿರಪರಾಧಿಯಾಗಿ ಹೊರಗಡೆ ಬಂದೇ ಬರ್ತಾರೆ. ಅವ್ರ ಸಿನಿಮಾಗಳನ್ನ ಗೆಲ್ಲಿಸಿ ಅಭಿಮಾನಿಗಳ ತಾಕತ್ತೇನು ಅಂತ ತೋರ್ಸೋಣ. ಅದನ್ನು ಬಿಟ್ಟು ನಿಲ್ಸೋದು, ಅವಹೇಳನಕಾರಿಯಾಗಿ ಮಾತಾಡೋದು ಯಾರು ಹೋಗಬೇಡಿ ಅಂತ ಹೇಳ್ತೀನಿ ಗೌಡ್ರೆ.
ಆಮೇಲೆ ಇನ್ನೊಂದು ವಿಚಾರ ನಾವು ಚರ್ಚೆ ಮಾಡಲೇಬೇಕು. ಏನಪ್ಪ ಅಂತಂದರೆ, ಇವತ್ತು ಮೀಡಿಯಾಗಳು ಏನು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ವೋ ಅದರ ವಿರುದ್ಧ ಪ್ರತಿಭಟನೆಯನ್ನು ಇವತ್ತು ಮಾಡ್ತೀನಿ ಫ್ರೀಡಮ್ ಪಾರ್ಕಲ್ಲಿ ಬೆಂಗಳೂರಲ್ಲಿ ಅಂದ್ಬಿಟ್ಟು ಆ್ಯಕ್ಚುಲಿ ಅನೌನ್ಸ್ ಮಾಡಿಬಿಟ್ಟಿದ್ರು.
ಖಂಡಿತ ಖಂಡಿತ. ಹ್ಞೂ ಹೌದೌದೌದು. ಹ್ಞೂ
ಕನ್ನಡ ಸಂಘಟನೆಯವರು ಒಬ್ಬರು, ಆಮೇಲೆ ಅಭಿಮಾನಿಗಳು ಸೇರಿ, ಡಿ ಬಾಸ್ ಅವರ ಅಭಿಮಾನಿಗಳು ಸೇರಿ ಮಾಡಿಬಿಟ್ಟಿದ್ರು.
ಹ್ಞೂ ಎಸ್ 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 ಹ್ಞೂ
ಆದರೆ ಅದು ಈಗ ಕ್ಯಾನ್ಸಲ್ ಆಯಿತು ಅನ್ನೋದು ಕೂಡ ಮಾಹಿತಿ ಬಂತು ನನಗೆ. ಅದ್ರ ಬಗ್ಗೆ ನಿಮ್ಗೇನೋ ಹೇಳೋದಾದರೆ?
ಇಲ್ಲ, ಅದೇನಾಯಿತು ಅಂತಂದರೆ ನೋಡಿ, ಕೆಲವು ಅಂದರೆ ರೂಲ್ಸು ರೆಗ್ಯುಲೇಷನ್ಸ್ ಅಂತ ಇರುತ್ತೆ, ಆ ರಿಸ್ಟ್ರಿಕ್ಷನ್ಸ್ನ ಫಾಲೋ ಮಾಡಲೇಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಫ್ರೀಡಮ್ ಪಾರ್ಕ್ನಲ್ಲಿ ಈ ಒಂದು ಈ ಘಟನೆಯ ವಿರುದ್ಧ ಹೋಗಬೇಕು, ನಾವು ಧರಣಿ ಕೂರಬೇಕು ಅನ್ನೋ ಒಂದು ಮಾಹಿತಿ ಬಂದಿತ್ತು, ನಮಗೂ ಕೂಡ ಬಂದಿತ್ತು.
ಹ್ಞೂ ಹೌದು. ಹ್ಞೂ ಹ್ಞೂ
ಆದರೆ ಅದು ಏನಕ್ಕಪ್ಪ ಇದಾಯಿತು ಅಂತಂದರೆ, ರಿಸ್ಟ್ರಿಕ್ಟ್ ಅಂದರೆ ಈ ಟೈಮ್ನಲ್ಲಿ ದರ್ಶನ್ ಅವ್ರು ಒಳಗಡೆ ಇರುವಂಥ ಸಮಯದಲ್ಲಿ ಅಲ್ಲಿ ಏನಾದರೂ ಅಪ್ಪಿತಪ್ಪಿ ಫ್ರೀಡಮ್ ಪಾರ್ಕ್ನಲ್ಲಿ ಪರ್ಮಿಷನ್ಸ್ನೇನಾದರೂ ಕೊಟ್ಟುಬಿಟ್ರೆ ಆ ಸರೌಂಡಿಂಗ್ನ ಕಂಟ್ರೋಲ್ ಮಾಡೋದಕ್ಕೂ ಸಹ ಕಷ್ಟ ಆಗೋಗ್ಬಿಡುತ್ತೆ ಭಾಳ.
ಹೌದು.
ಈಗಿರುವಂಥ ಏನಂತಾರೆ ಟೈಟ್ ಸಿಚುವೇಶನ್ಸ್ ಇದೆ. ಈಗ ಎಲ್ಲಿ ಏನು JC ನೋಡ್ಕೊತಾರ, ಸ್ಟೇಷನ್ಗಳು ನೋಡ್ಕೊತಾರ, ಅಥವಾ ಇಲ್ಲಿ ಫ್ರೀಡಮ್ ಪಾರ್ಕ್ ಮುಂದೆ ಬಂದು ನಿಂತ್ಕೊಂಡ್ಬಿಟ್ರು ಅಂತಂದರೆ ಎಲ್ಲ ಪೊಲೀಸ್ನವರೆಲ್ಲ ಪಾಪ ಅಲ್ಲೇ ಇರಬೇಕಾದಂಥ ಸಿಚುವೇಶನ್ಸು ಕ್ರಿಯೇಟ್ ಆಗುತ್ತೆ.
ಹೌದು. ಆ್ಯಕ್ಚುಲಿ ಇವತ್ತು ನಾನು ಹೋಗಿದ್ದೆ, ಫ್ರೀಡಮ್ ಪಾರ್ಕ್ ಹತ್ರ ಹೋಗಿದ್ದೆ.
ಹ್ಞೂ
ಅಲ್ಲಿ ಯಾವ ರೀತಿ ಇದೆ ಪರಿಸ್ಥಿತಿ ಅಂದರೆ, ಆ ಫ್ರೀಡಮ್ ಪಾರ್ಕದಲ್ಲಿ ಪಕ್ಕದಲ್ಲಿ ಗಾಡಿಗಳು ನಿಲ್ಲಿಸ್ತಿದ್ರು, ಪಾರ್ಕಿಂಗ್ ಮಾಡ್ತಿದ್ರು. ಅಲ್ಲಿ ಪಾರ್ಕಿಂಗ್ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಯಾವ ಮ್ಯಾಟ್ರಿಗೋಸ್ಕರ ಪಾರ್ಕಿಂಗ್ ಇವತ್ತಿಲ್ಲ, ನೆನ್ನೆಲ್ಲ ಮಾಡಿದ್ರು, ಇವತ್ತಿಲ್ಲ. ನಾನು ಆ್ಯಕ್ಚುಲಿ ಗಾಡಿ ನಿಲ್ಲಿಸ್ಬೇಕು ಅಂತ ಹೋದವನು ಯಾಕೆ ಇದುವರೆಗೂ ನಿಲ್ಲಿಸ್ತಾ ಇದ್ರು, ಇವತ್ತೇ ಯಾಕೆ ನಿಲ್ಲಿಸ್ತಾ ಇಲ್ವಲ್ಲ, ಏನೂ ಆಗಿದ್ದಿಲ್ಲ ಅಂದ್ಕೊಂಡೆ. ಆ್ಯಕ್ಚುಲಿ ನಾನು ಅಲ್ಲೂ ನಿಲ್ಲಿಸ್ತಾ ಇಲ್ಲ, ಈ ಕಡೆ ಆಪೋಸಿಟ್ ಸೈಡಲ್ಲಿ ನಿಲ್ಲಿಸ್ತಾ ಇಲ್ಲ, ಆಮೇಲೆ ಈ ಬ್ಯಾಕ್ ಸೈಡಲ್ಲಿ ನಿಲ್ಲಿಸ್ತಾರೆ, ಅಲ್ಲೂ ಇದು ಮಾಡ್ತಾ ಇಲ್ಲ.
ಹ್ಞೂ
ಅಂದರೆ ಈ ಕಡೆ ಟ್ರಾಫಿಕ್ ಪೊಲೀಸ್ನವ್ರು ಇದ್ದರು, ಆಮೇಲೆ BBMP ಅವರು ಇದು ಮಾಡ್ತಾಯಿದ್ರು, ಆರ್ಡರ್ ಮಾಡ್ತಾಯಿದ್ರು, ಏನಕ್ಕೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
BBMP ಅವರು ಗಾಡಿಗಳನ್ನ ನಿಲ್ಲಿಸ್ಬೇಡಿ ಅಂತ ಆರ್ಡರ್ ಮಾಡ್ತಾಯಿದ್ರು. ಒಬ್ಬ ಪೊಲೀಸವರು ಇದ್ದರು, ಅವರು ಕೂಡ ಬಂದು ಇದು ಮಾಡ್ತಾಯಿದ್ರು.
ಅದೇ ಅಂದರೆ ಇದೇನಕ್ಕೋಸ್ಕರ ಇರ್ಬೋದು ಅಂತಂದರೆ, ಈಗ ಕೆಲವು ಅಲ್ಲ ಎಲ್ಲ ಕಡೆಗೂ ಎಲ್ಲ ಅಭಿಮಾನಿಗಳಿಗೂ ಕೂಡ ತಲುಪಿರ್ತಕ್ಕಂಥದ್ದು, ಎಲ್ಲ ಕೆಲವು ಸಂಘ ಸಂಸ್ಥೆಗಳಿಗೂ ಕೂಡ ತಲುಪಿರತಕ್ಕಂಥದ್ದು.
ಹ್ಞೂ ಹ್ಞೂ
ಫ್ರೀಡಮ್ ಪಾರ್ಕ್ ಮುಂದೆ ಈ ಥರ ಧರಣಿ ಕೂರಬೇಕು, ದರ್ಶನ್ ಅವ್ರ ಪರವಾಗಿ ಈ ಒಂದು ಘಟನೆಯ ವಿರುದ್ಧವಾಗಿ ನಿಂತ್ಕೋಬೇಕು ಅಂತಕ್ಕಂಥದ್ದು ಅಲ್ಲಿ ಎಲ್ಲ ಕಡೆ ಮಾಹಿತಿ ರವಾನೆ ಆಗಿತ್ತು.
ಹ್ಞೂ ಹ್ಞೂ ಹೌದು
ಸೊ ಹಾಗಾಗಿ ಇದ್ದಕ್ಕಿದ್ದಂಗೆ ಪರ್ಮಿಷನ್ಸ್ ಕೊಟ್ಟಿಲ್ಲ ಅನ್ನೋ ಕೆಲವು ಕಾರಣಗಳಿಂದ ಅಲ್ಲಿ ರದ್ದಾಗಿರೋ ಕಾರಣ ಈಗ ಅಭಿಮಾನಿಗಳಿಗೆ ಕೆಲವ್ರಿಗೆ ಗೊತ್ತಿರಲ್ಲ, ಅದು ಇದಕ್ಕಿದ್ದಂಗೆ ಪರ್ಮಿಷನ್ಸ್ ಕೊಟ್ಟಿಲ್ಲ, ಕ್ಯಾನ್ಸಲ್ ಆಗಿದೆ ಅಂತಕ್ಕಂಥದ್ದು ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ.
ಹೌದು
ಹಾಗಾಗಿ ಎಲ್ಲ ಬಂದು ಅಲ್ಲಿ ನಿಲ್ಲಿಸ್ಬಿಟ್ಟು ದೊಂಬಿ ಎದ್ದೋಗ್ಬಿಡುತ್ತೆ ಅನ್ನೋ ಸಲುವಾಗಿ ಈ ಥರ ಮಾಡಿರ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಇರ್ಬೋದು ಅದು, ಓಕೆ.
ಹ್ಞೂ
ಆಮೇಲೆ ನನಗೆ ಇಲ್ಲಿ ಇಲ್ಲಿ ನನಗೆ ಸಿಕ್ಕಾಪಟ್ಟೆ ಕಾಡ್ತಾ ಇದ್ದೇನಪ್ಪ ಅಂತಂದರೆ, ಒಂದು ಏನು ಅಂದರೆ, ಇವತ್ತು ಒಂದು ವೇಳೆ ಪ್ರತಿಭಟನೆ ಆಗಿದ್ದರೆ ಇಲ್ಲೇನಾಗ್ತಿತ್ತು ಅಂದರೆ, ಅಭಿಮಾನಿಗಳು ತುಂಬ ರೊಚ್ಚಿಗೆ ಎದ್ದವರು, ರೊಚ್ಚಿಗೆದ್ದು ಹೆಂಗೆ ಅಂತಂದರೆ ಅಲ್ಲಿ ಅವ್ರಿಗೆ ಇದಿಲ್ಲ, ಆ ಒಂದು ಸಂದರ್ಭದಲ್ಲಿ ಅವ್ರಿಗೊಂದು ಇದು ಸಿಗುತ್ತೆ, ಒಳಗಡೆಯಿಂದ ಒಂದು ಏನು ಸಿಗುತ್ತೆ, ಏನಂದ್ರೆ ಅದು ಮಾತಾಡ್ಬಿಡ್ತಿದ್ರು ಅನ್ನೋ ನನಗೆ ಅದು ಕಾಡ್ತಾ ಇತ್ತು.
ಹ್ಞೂ ಬೇಸ್ಮೆಂಟ್ ಅನ್ನೋದು. ಹ್ಞೂ ಹ್ಞೂ
ಅದು ತುಂಬ ಜನ ಬರೋರು, ಈಗ ಎಲ್ಲ ಯೂಟ್ಯೂಬರ್ಸ್ಗಳೆಲ್ಲ ಬರೋರು, ಅವರು ಮೈಕ್ಗಳನ್ನ ಹಿಡಿದಾಗ ಆ ಮೈಕಿಗೆ ಏನೇನಾರು ಮಾತಾಡ್ಬಿಡ್ತಾರನೋ, ಬೇರೆಯವ್ರನ್ನ ಜೀವ ಬೆದರಿಕೆ ಹಾಕ್ತಾರನೋ, ಬೇರೆಯವ್ರಿಗೆ ಇನ್ನೂ ಕೆಟ್ಟ ಕೆಟ್ಟ ಪದಗಳನ್ನ ಯೂಸ್ ಮಾಡಿ ಬೈದ್ಬಿಡ್ತಾರನೋ ಇದು.
ಹೌದು
ಆಮೇಲೆ ಮೀಡಿಯಾದವ್ರಿಗೆ ಅದು ಆ್ಯಕ್ಚುಲಿ ಮೀಡಿಯಾದವರ ಏನೋ ಆರೋಪಗಳನ್ನ ಮಾಡಿದ್ರು ಅವರು, ಸುಳ್ಳು ಸುಳ್ಳು ಸುದ್ದಿಗಳನ್ನೆಲ್ಲ, ಅವರ ವಿರುದ್ಧವಾಗಿ ಅದು ಪ್ರತಿಭಟನೆ ಮಾಡ್ತಾ ಇದ್ರಿಂದ ಅವ್ರಿಗೆಲ್ಲ ಬೈದು ಬಿಡ್ತಾರನೋ, ಇದು ಬೇರೆ ರೀತಿ ತಿರುಕಬಿಡುತ್ತಾನೋ ಅನ್ನೋ ಒಂದು ಆತಂಕ ನನಗಿತ್ತು ಆ್ಯಕ್ಚುಲಿ.
ಹೌದು, ಕರೆಕ್ಟು.
ಹ್ಞೂ
ಭಾಳ ಅದ್ಭುತವಾದಂಥ ಯೋಚನೆ ಮಾಡಿದ್ದೀರಿ ತಾವು.
ಹ್ಞೂ
ಖಂಡಿತ ಆ ಥರ ಆಗಿದ್ರೂ ಆಗ್ತಾ ಇತ್ತೇನೋ ಗೊತ್ತಿಲ್ಲ. ಯಾಕೆಂದರೆ ಎಲ್ರಿಗೂ ಈಗ ಎಲ್ಲಿ ಮಾತಾಡೋಣ, ಏನು ಮಾತಾಡೋಣ, ನಮ್ಮ ಬಾಸ್ ಪರವಾಗಿ ಮಾತಾಡಬೇಕು, ಹಿಂಗೆ ಮಾತಾಡ್ಬೇಕು, ಹಂಗೆ ಮಾತಾಡಬೇಕು ಅನ್ನೋದು ಏನಂತಾರೆ ಒಂಥರ ರನ್ನಿಂಗ್ ರೈಸಲ್ಲಿ 1 2 3 ಅಂತ ಹೇಳಿದ ತಕ್ಷಣ ಓಡ್ಬಿಡ್ತಾರೆ ಗೊತ್ತಾ, ಹಂಗೆ ನಿಂತಿದ್ದಾರೆ ಈಗ ಅಭಿಮಾನಿಗಳು.
ಹೌದು, ಖಂಡಿತ
ಸೊ ಹಾಗಾಗಿ ಏನಾದರೂ ಹೆಚ್ಚು ಕಮ್ಮಿ ಈಗ ಏನಾದರೂ ಅಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ಏನಾದರೂ ಕೊಟ್ಟಿದ್ದಿದ್ರೆ, ಇವತ್ತೇನಾದರೂ ಘಟನೆ ಆಗಿದ್ರೆ ಖಂಡಿತವಾಗಿ ನೀವು ಹೇಳ್ದಂಗೆ ಆಗಿರೋದು. ಎಲ್ಲ ಅಭಿಮಾನಿಗಳಿಂದ ಅಲ್ದಿದ್ರೂ ಕೂಡ ಕೆಲವರಿಂದ ಖಂಡಿತವಾಗಿ ಇದು ಆಗ್ತಾ ಇತ್ತು.
ಖಂಡಿತ ಖಂಡಿತ ಖಂಡಿತ.
ಹ್ಞೂ
ಓಕೆ.
ಹ್ಞೂ
ಆ ಓಕೆ, ಇನ್ನೊಂದು ವಿಚಾರವನ್ನು ನಾವು ಚರ್ಚೆ ಮಾಡ್ಬೋಣ. ಇನ್ನೊಂದು ಏನಪ್ಪ ಅಂತಂದರೆ, ಈ ರಜನಿ ಮೇಡಮ್ಗೆ ಆ್ಯಕ್ಚುಲಿ ರಜನಿ ಅವ್ರಿಗೆ BTV ಅವರು ಡೈರೆಕ್ಟಾಗಿ ಇದು ಮಾಡ್ತಾ ಇದ್ದಾರೆ.
ಖಂಡಿತ ಖಂಡಿತ. ಹಾಂ. ಹ್ಞೂ ಹ್ಞೂ
ಅಂದರೆ ಅವ್ರ ಮೇಲೆ ಈಗ ಏನು ಇದು ಮಾಡಿದ್ರು, ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು ವಿಡಿಯೋನ ಮಾಡಿದ್ರು.
ಹ್ಞೂ
ಏನಪ್ಪ ಅಂತ ಅಂದರೆ, ಇವರು ಆ್ಯಕ್ಚುಲಿ ಪವಿತ್ರ ಗೌಡ ಅವ್ರಿಗೆ ಆ ಒಂದು ಮೆಸೇಜನ್ನು ತಗೊಂಡೋಗಿ ತೋರಿಸಿದ್ರಂತೆ.
ಹ್ಞೂ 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 ಹ್ಞೂ
ಯಾರು ರೇಣುಕಸ್ವಾಮಿ ಅವರು ಮೆಸೇಜ್ ಏನು ಮಾಡಿದ್ದಾರೆ ಅದನ್ನು ತಗೊಂಡೋಗ್ಬಿಟ್ಟು, ನೋಡಿ ಪವಿತ್ರ ಅವರೇ ನಿಮಗೆ ಈ ರೀತಿ ಮಾಡಿದ್ದಾರೆ ಮೆಸೇಜು ಅಂತ ಅವ್ರು ತೋರಿಸಿ, ಪವಿತ್ರ ಅವರು ಅದನ್ನು ನೋಡಿ ಅವ್ರು ತಗೊಂಡೋಗಿ ದರ್ಶನ್ ಅವ್ರಿಗೆ ತೋರಿಸಿ, ದರ್ಶನ್ ಅವರು ಹಿಂಗೆ ಮಾಡಿಬಿಟ್ಟಿದ್ದಾರೆ, ಕೊಲೆ ಮಾಡಿಬಿಟ್ಟಿದ್ದಾರೆ, ಇದಕ್ಕೆ ಕಾರಣನೇ ರಜನಿ ಅವರು ಅನ್ನೋ ರೀತಿ ಒಂದು ವಿಡಿಯೋವನ್ನು ಮಾಡಿದರು.
ಹ್ಞೂ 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 ಆ್ಯಕ್ಚುಲಿ ಏನು ಗೊತ್ತಾ, BTV ಅವರು ಪವಿತ್ರ ಗೌಡ ಅವ್ರ ತಲೆಗೆ, ರಜನಿಯವ್ರ ತಲೆಗೆ ಮೈಕ್ರೋ ಚಿಪ್ಸ್ನ ಇದನ್ನು ಮಾಡಿಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಏನು ಹೇಳಿ, ಮೈಕ್ರೋ ಚಿಪ್ಸ್ನ ಆ್ಯಡ್ ಮಾಡಿಬಿಟ್ಟಿದ್ದಾರೆ. ಸೊ ರಜನಿಯವ್ರು ಏನು ಮಾಡ್ತಾರೆ, ಜಸ್ಟ್ ಯೋಚನೆ ಮಾಡ್ತಾ ಇದ್ದಾರೆ ಅಂತಂದರೆ BTV ಅವ್ರಿಗೆ ಅಲ್ಲೇ ಅದು ರವಾನೆ ಆಗಿರುತ್ತೆ. ಪವಿತ್ರ ಗೌಡ ಅವ್ರು ಏನಾದರೂ ಒಂದು ಯೋಚನೆ ಮಾಡ್ತಾ ಇದ್ದಾರೆ ಅಂದ್ರೆ ಅಲ್ಲೇ ಅದು ರವಾನೆ ಆಗಿರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಆ ಥರ ಎಲ್ಲನ ಆಗ್ತಾ ಇದ್ದಾರೆ. ಸೊ ಇದ್ದಕ್ಕಿದ್ದಂಗೆ ಅವ್ರಿಗೆಲ್ಲ ಬರುತ್ತಲ್ಲ ಅಪ್ಡೇಟ್ಸ್ಗಳು, ಅವ್ರ ಮೆಮೊರಿಯಿಂದನೇ ಕದೀತಾ ಇದ್ದಾರೆ ಅವರು.
ಹ್ಞೂ ಹ್ಞೂ ಆಮೇಲೆ ಇನ್ನೊಂದು ಕೆಲವೊಂದು ಇನ್ನೂ ಪೋಸ್ಟ್ಗಳನ್ನು ಮಾಡಿದ್ರಂತೆ ರಜನಿ ಅವರೇ, ಅವರೇ ವಿಡಿಯೋ ಮಾಡ್ಕೊಂಡಿದ್ರು.
ಹ್ಞೂ ಹ್ಞೂ
ಯಾಕೆ ಈ ರೀತಿ ಅವರನ್ನು ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದು ನನ್ನ ಒಂದು ಕ್ವಶನ್.
ಇಲ್ಲ, ಏನು ಗೊತ್ತಾ, ಹುಚ್ಚಿನ ಮದುವೆಯಲ್ಲಿ ಉಂಡವನೇ ಜಾಣ ಅಂತಕ್ಕಂಥದ್ದು ಒಂದು ಗಾದೆ ಇದೆ, ತಾವು ಕೇಳಿರಬೇಕು.
ಹ್ಞೂ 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 ಹ್ಞೂ
ಸೊ ಈಗ ಇನ್ನೂ ಒಂದು ಗಾದೆ ಇದೆ, ಅಟ್ ಎ ಟೈಮು, ನರಿ ಹಳ್ಳಕ್ಕೆ ಬಿದ್ದರೆ ಆಳ್ಗೊಂದೊಂದು ಕಲ್ಲಂತೆ.
ಹ್ಞೂ
ನೀವು TRP ಲಿಸ್ಟಲ್ಲಿ ಇತ್ತೀಚೆಗೆ ಬಂದಿರೋ ಅಂಥ ಒಂದು 2 ತಿಂಗಳಿಂದ ಈಚೆಗೆ BTV number 1 ಸ್ಥಾನದಲ್ಲಿದೆ.
ಹ್ಞೂ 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 ಹೌದಾ?
ನಂಬ್ತೀರಾ ತಾವು? ಹಾಂ, ನಂಬರ್ 1 ಸ್ಥಾನದಲ್ಲಿ BTV ಇದೆ.
ಹ್ಞೂ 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 ಹ್ಞೂ
ಯಾಕೆ
ಹ್ಞೂ
BTV ಅವ್ರಿಗೆ ಯಾವ ಒಂದು ನೈತಿಕತೆ ಇಟ್ಕೊಂಡು ಮಾತಾಡ್ತಾರೆ ಅವ್ರಿಗೆ ಗೊತ್ತಾಗಬೇಕು.
ಹ್ಞೂ
ಮಾತಾಡ್ತಕ್ಕಂಥದ್ರಲ್ಲಿ ಬದ್ಧತೆ ಇಟ್ಕೊಂಡು ಏನೇ ಮಾತಾಡಲಿ ಆಯ್ತಾ, ಸಾಕ್ಷಿ ಪುರಾವೆಗಳು ಇನ್ನೊಂದು ಮತ್ತೊಂದು ಇಟ್ಕೊಂಡು ಮಾತಾಡಿದ್ರೆ, ಈಗ ನಾವು BTV ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ, ಯಾಕೆ?
ಹ್ಞೂ ಹ್ಞೂ ಹ್ಞೂ
ನಮಗೆ ಗೊತ್ತಿದೆ, ಕಣ್ಮುಂದೆ ಇದೆ ಸಾಕ್ಷಿ, ಅವ್ರು ಮಾತಾಡಿರ್ತಕ್ಕಂಥದ್ದು, ಇವರೇ ಮಾಡಿಸಿದ್ರಂತೆ, ಇವರೇ ತಗೊಂಡೋಗಿ ಪವಿತ್ರ ಗೌಡ ಅವ್ರಿಗೆ ಬಿಟ್ಟಿದ್ರಂತೆ, ಹಾಗೆ ಹೀಗೆ ಅಂತಕ್ಕಂಥದ್ದನ್ನು BTV ಅವರು ಪ್ರಸ್ತಾವನೆ ಮಾಡಿದ್ರು.
ಅಲ್ಲ ಈಗ ಹ್ಞೂ ಹ್ಞೂ ಹ್ಞೂ
ಇದು ಕಣ್ಮುಂದೆ ಇದೆ. ರಜನಿ ಅವ್ರ ಮೇಲೆ ಯಾವ ಒಂದು ನೈತಿಕತೆ ಇಟ್ಕೊಂಡು ಇವ್ರು ಈ ಥರ ಇದನ್ನು ಮಾಡ್ತಾರೆ?
ಹೌದು.
ಏನಿದೆ ಪುರಾವೆ ಏನಿದೆ?
ಹ್ಞೂ
ಮತ್ತೆ ದರ್ಶನ್ ಅವ್ರ ಬಗ್ಗೆ ಒಂದು ಅವಹೇಳನಕಾರಿಯಾಗಿ ಮಾತಾಡ್ತಾರೆ ಅವರು. ಇದು ಡ್ಯಾಶ್ ಗ್ಯಾಂಗ್, ಡ್ಯಾಶ್ ಬಾಸು, ಯಾವ ಒಂದು ಆಧಾರದ ಮೇಲೆ ಆ ಥರ ಮಾತಾಡ್ತಾರೆ ಇವರು?
ಹ್ಞೂ ಅಲ್ಲ ಬಿಡಿ,
ಇಂಥ ಕಿತ್ತೋದು ನನ್ನ ಮಗನ ಬಗ್ಗೆ ಮಾತಾಡೋದೇ ತಪ್ಪು ಅಂತಾರಲ್ಲ.
ಅಲ್ಲ ರಜನಿಯವರು ಸರಿಯಾಗಿ ಒಗ್ದಿದ್ದಾರೆ ಬಿಡಿ.
ಅಲ್ಲ, ಉಗಿಯೋದಲ್ಲ, ಇದು ತುಂಬ ಬೇಜಾರಾಗುತ್ತೆ. ಏನಂದರೆ ನಿಮ್ಗೊಂದು ಸ್ಪಷ್ಟೀಕರಿಸ್ತೇನೆ ಕೇಳಿ. ಒಬ್ಬರು ಜರ್ನಲಿಸ್ಟ್ ಅಂತಂದರೆ ನಮಗೆ ಕೆಲವು ರಿಸ್ಟ್ರಿಕ್ಷನ್ಸ್ಗಳಿದ್ದಾವೆ. ಚೌಕಟ್ಟಿನ ಒಳಗಡೆನೇ ಇರಬೇಕು, ಚೌಕಟ್ಟಿನ ಒಳಗಡೆನೇ ಮಾತಾಡಬೇಕು, ಇದು ಬದ್ಧತೆ. ಯಾವ ಒಂದು ನೈತಿಕತೆ ಇಟ್ಕೊಂಡು ಆ ಹೆಣ್ಮಗು ಕಿತ್ತೋದ್ ನನ್ನ ಮಗ ಅಂತಾರೆ? ಏನಿದೆ? ಆರೋಪಿ ಸ್ಥಾನದಲ್ಲಿರ್ತಕ್ಕಂಥವ್ರನ್ನ ಅಪರಾಧಿ ಸ್ಥಾನ ಮಾಡಿರ್ತಕ್ಕಂಥದ್ದೇ ತಪ್ಪು. ಕೋರ್ಟು, ಲಾಯರು, ಜಡ್ಜಸ್ಗಳೆಲ್ಲ ಏಂತಕ್ಕೆ ಬೇಕಾಗಾದ್ರೆ ಇವರೇ ಕೋರ್ಟ್ ಆಗ್ಬಿಡ್ಲಿ ಬಿಡಿ, BTVನೇ ಕೋರ್ಟ್ ಆಗಲಿ, BTVಲಿ ಮಾತಾಡಿದ್ರಲ್ಲ ಅವರೇನೆ ಜಡ್ಜಸ್ಸು ಪೊಲೀಸ್ ಆಗಿಬಿಟ್ರೆ ಕಾನೂನು ಎಂತಕ್ಕೆ ಬೇಕು, ಸಂವಿಧಾನ ಎಂತಕ್ಕೆ ಬೇಕು? ಒಂದು ಏನೇ ಒಂದು ಮಾತಾಡೋದಾದ್ರು, ಈಗ ರಜನಿಯವ್ರ ಬಗ್ಗೆ ಮಾತಾಡಿದ್ರು ಅಂತಂದಿದ ತಕ್ಷಣ ಒಂದು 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 ಬದ್ಧತೆ ಇರಬೇಕಲ್ವಾ?
ಅಲ್ಲ, ಇವರು ಇದನ್ನು ಯಾಕೆ ಮಾಡ್ತಾರೆ ಅಂದರೆ
ಅಲ್ಲ, ಅವರು ರಜನಿಯವರು ಡಿ ಬಾಸ್ ಅವ್ರ ವಿಡಿಯೋಗಳನ್ನ ಪ್ರತ್ಯೇಕವಾಗಿ ಮಾಡ್ತಾ ಬರ್ತಾ ಇದ್ದಾರೆ, ಓಕೆನಾ?
ಹ್ಞೂ
ಪ್ರತಿ ಯಾವುದೇ ಒಂದು ಅಪ್ಡೇಟ್ಸ್ಗಳಿದ್ರು ಯಾರಿಗೆ ಡಿ ಬಾಸ್ ಅವ್ರ ಅಭಿಮಾನಿಗಳಿಗಂತೂ ರಜನಿ ಅವ್ರ ಚಾನಲ್ಲು ಅಥವಾ ಈಗ SOV channel, KFI new update channel, ಕೆಲವು ಚಾನಲ್ಗಳಿದ್ದಾವೆ. ಅದಕ್ಕೆ ಹೋಗಿದ ತಕ್ಷಣವೇ ಟಕ್ ಅಂತ ಅಪ್ಡೇಟ್ಸ್ಗಳು ಬಂದ್ಬಿಡುತ್ತೆ ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸಲ್ಲಿ ಇರ್ತಾರೆ. ರಜನಿಯವರು ಪ್ರತಿಯೊಂದೂ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಈ ಥರ ಕೆಲವು ಚಾನಲ್ಸ್ಗಳೆಲ್ಲ ಏನಿದ್ದಾವೆ, ಇವರೆಲ್ಲನ ಡಿ ಬಾಸ್ ಅವರ ವೀಡಿಯೋಗಳನ್ನ ಹಾಕ್ತಾ ಇರ್ತಾರೆ. ಇವರನ್ನೆಲ್ಲ ಟಾರ್ಗೆಟ್ ಮಾಡಿಬಿಟ್ರೆ ಇನ್ನೂ ಹೈಲೈಟ್ ಆಗುತ್ತೆ, ನೋಡೇ ನೋಡ್ತಾರೆ ಫ್ಯಾನ್ಸ್ಗಳು.
ಹ್ಞೂ ಹ್ಞೂ ಅಲ್ಲ, ಇವರು ಈಗ ಈ ರೀತಿ ಆರೋಪ ಮಾಡಿಬಿಟ್ರೆ ಕೇಸ್ ಹಾಕ್ಬೋದಲ್ವ ಇವರು?
ಖಂಡಿತವಾಗಿ ಹಾಕ್ಬೋದು,
ಆದರೆ ಆ ಶಕ್ತಿ ಅವ್ರಿಗೆ ಇರಲ್ಲ ಅಂತನೂ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಅವ್ರಿಗೆ ಗೊತ್ತಿದೆ, ಗೊತ್ತಿದೆ, ಸತ್ಯವಾಗಿ ಗೊತ್ತಿದೆ. ಈಗ ಯಾಕೆಂದರೆ BTV ಅಂತಕ್ಕಂಥದ್ದು ಕೋಟಿ ಕೋಟಿ, ಈಗ ಒಂದು ಚಾನಲ್ನ ಕಟ್ಟಬೇಕು ಅಂತಂದ್ರೆ ಅಷ್ಟು ಸುಲಭ ಇದೆಯಾ?
ಖಂಡಿತ.
ಒಂದು ಚಾನಲ್ನ ವಿರುದ್ಧ ಕೇಸ್ ಹಾಕಬೇಕು ಅಂತಂದ್ರೆ ಲಕ್ಷಗಟ್ಟಲೆ ಕೋಟಿಗಳ ಗಟ್ಟಲೆ ಬೇಕಾಗುತ್ತೆ.
ಹೌದೌದು
ಮತ್ತು ಅಂಥ ಬಲವಾದಂಥ ಲಾಯರ್ಗಳಿರ್ಬೇಕಾಗತ್ತೆ ಒಂದು ಚಾನಲ್ನ ವಿರುದ್ಧ ಹೋರಾಡಬೇಕು ಅಂತಂದರೆ.
ಹೌದು. ಹ್ಞೂ
ಸೊ ಹಾಗಾಗಿ ಆ ಒಂದು ಇದನ್ನ ಇಟ್ಕೊಂಡು ಅಮಾಯಕ ರಜನಿಯವ್ರ ಮೇಲೆ ಈ ಥರ ಒಂದು ಆರೋಪ ಹೊರಿಸಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ, ನನಗಂತೂ ಅದು ಅರ್ಥ ಆಗ್ತಾ ಇಲ್ಲ.
ಇದನ್ನು ಎಲ್ಲ ಕರ್ನಾಟಕದವರು ಎಲ್ಲರೂ ಕೂಡ ಡಿ ಬಾಸ್ ಅಭಿಮಾನಿಗಳು ಕೂಡ ಖಂಡಿಸ್ತಾ ಇದ್ದಾರೆ.
ಅಲ್ಲ, ಒಂದು ಹೆಣ್ಮಗು ಅನ್ನೋದನ್ನು ನೋಡ್ದೇನೆ ಒಬ್ಬರೇ ಹೋರಾಡ್ತಾರೆ ಅವರು, ಒಬ್ಬರೇ ಓಡ್ತಾರೆ, ಒಬ್ಬರೇ ನಿಂತ್ಕೊಂತಾರೆ, ಒಬ್ಬರೇ ಎಲ್ಲಾರ ವಿಡಿಯೋಗಳನ್ನೂ ಮಾಡ್ತಾರೆ. ದರ್ಶನ್ ಅವರ ಒಂದು ವಿಡಿಯೋಗಳನ್ನ ಜಾಸ್ತಿ ಮಾಡಾಕ್ತಾರೆ. ಅದರಲ್ಲಿ ಏನಿದೆ ನೈಜ ಘಟನೆ ಏನೇನಿದೆ ಅದನ್ನು ತೆಗೆದು ತೋರಿಸೋಂಥ ಒಂದು ಕೆಲಸ ಮಾಡಬೇಕಾದ್ರೆ ಇವರು ಒಂದು ಹೆಣ್ಮಗು ಆಗಿ ತಪ್ಪು ಮಾಡಿದರೆ ಓಕೆ, ಹೆಣ್ಮಗು ಆಗಲಿ ಗಂಡು ಮಗು ಆಗಲಿ ಯಾರಿಗೇ ಆಗಲಿ ಎಡೆಮುಡಿ ಕಟ್ಟಿ ಇಕ್ಬೇಕು, ಅದರಲ್ಲಿ ಬೇರೆ ಡೌಟ್ಸ್ ಇಲ್ಲ. ಆದರೆ ಅವ್ರು ತಪ್ಪು ಮಾಡಿಲ್ಲದೆ ಇದ್ದಂಥ ಒಂದು ಹೆಣ್ಮಗುನ ಅವ್ರ ವೀಡಿಯೋಗಳು ಜಾಸ್ತಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ಬಂದ್ ಮಾಡಬೇಕು, ಇನ್ನು ಅವ್ರ ವೀಡಿಯೋಗಳು ಮಾಡಬಾರ್ದು ಇವರು ಅನ್ನೋ ಒಂದು ಮುಂದಾಲೋಚನೆ, ದುರಾಲೋಚನೆ ಇಟ್ಕೊಂಡು ಆ ಒಂದು ಹೆಣ್ಮಗುಗೆ ಕೇಸ್ ಹಾಕ್ತಿರಲ್ಲ ತಾವು,
ಉದ್ದೇಶ ನಾಚಿಕೆ ಆಗಬೇಕು ಅವರಿಗೆ. ಹ್ಞೂ
ನಾಚಿಕೆಗೇಡದು ಖಂಡಿತವಾಗಿ.
ಸಾರಿ ಕೇಸ್ ಅಂತೀನಿ ನಾನು, ಆ ಥರ ಮಾತಾಡ್ತಿರಲ್ಲ, ಅದು ಖಂಡಿತವಾಗಿ ಅಕ್ಷಮ್ಯ ಅಪರಾಧ.
ಹೌದು.
ತಪ್ಪು ಮಾಡಿದ್ರಿ ಯಾರನ್ನೇ ಆಗಲಿ ನಿಲ್ಲಿಸುವಂಥ ಒಂದು ಹಕ್ಕನ್ನು ಎಲ್ರಿಗೂ ಕೂಡ ಇದೆ. ತಪ್ಪು ಮಾಡಿಲ್ದೇನೆ ಫಸ್ಟ್ ಆಫ್ ಆಲ್ ಅವ್ರು ತಪ್ಪು ಮಾಡಿರಲಿ ಬಿಟ್ಟಿರಲಿ, ಒಬ್ರ ಬಗ್ಗೆ ಒಬ್ರು ನಿಲ್ಲಿಸುವಂಥ ಒಂದು ಹಕ್ಕು ಯಾರಿಗೂ ಇಲ್ಲ. ಅಂಥದ್ದು ಆ ಹೆಣ್ಮಗು ಬಗ್ಗೆ ನೀವು ಹಂಗೆ ಮಾತಾಡ್ತಿರಲ್ಲ, ಎಷ್ಟರ ಮಟ್ಟಿಗೆ ಸರಿ ಅದು? ದೇವ್ರು ಮೆಚ್ಚಬೇಕು. ಏನೇ ಒಂದು ಮಾಡಿದ್ರು ನಾವು ಬರೀ ದುಡ್ಡಿಗೋಸ್ಕರನೇ ಎಲ್ಲನೂ ಮಾಡಬಾರ್ದು, ಅಥವಾ ಜನಗಳಿಗೆ ಏನೋ ಒಂದು ಹಂಚು ಬಿಡ್ತೀವಿ ಅಂತ ಅಂದ್ಬಿಟ್ಟೇನೆ ಎಲ್ಲ ಮಾಡಬಾರ್ದು. ಒಂದು ಸಾಮಾನ್ಯ ಜ್ಞಾನ ಅಂತಕ್ಕಂಥದ್ದು ಇರಬೇಕು, ಸಮಯ ಪ್ರಜ್ಞೆ ಅಂತಕ್ಕಂಥದ್ದು ಇರಬೇಕು, ನಮ್ಮ ಮನಸ್ಸಾಕ್ಷಿಗೆ ಅನುಗುಣವಾಗೂ ಇರಬೇಕು. ನಾವೇನಾದರೂ ಒಂದು ಮಾತಾಡಿದ್ರೆ ನಮ್ಮ ಮನಸ್ಸಾಕ್ಷಿ ಕಾಡ್ತಾ ಇರುತ್ತೆ, ಅಂತೋ ನಾನು ಹಿಂಗೆ ಮಾತಾಡ್ಬಿಟ್ನಲ್ಲ ಅಂತ. ಅದಕ್ಕೆ ಅನುಗುಣವಾಗಿ ಮಾತಾಡ್ಬೇಕೇನೇ ಒಂದು ಮಾತಾಡೋದಾದ್ರೂ. ಏನೋ ನೀವು ಒಂದು ಹೆಣ್ಮಗಾಗಿ ಆ ಒಂದು ಹೆಣ್ಮಗುಗೆ ಆ ಥರ ಇವರೇ ತಗೊಂಡೋಗಿ ಡೈರೆಕ್ಟು ಲಿಂಕ್ ಆಗಿಲ್ವಂತೆ ದರ್ಶನ್ಗೂ ಮತ್ತು ಪವಿತ್ರ ಗೌಡಗೆ. ರಜನಿ ಎಕ್ಸ್ಪ್ರೆಸ್ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ನ ಮಹಿಳೆನೇ ಇದಕ್ಕೆಲ್ಲ ಕಾರಣ ಅಂತೆ. ಅವರೇ ತಗೊಂಡೋಗಿ ಪವಿತ್ರ ಗೌಡಗೆ ತೋರಿಸಿದ್ದಂತೆ, ಪವಿತ್ರ ಗೌಡ ಅವರು ದರ್ಶನಿಗೆ ತೋರಿಸಿದ್ರಂತೆ. ನಿಮಗೆ ಅರ್ಥ ಆಗ್ಬೇಕದು.